ಇದೆ ಅಂತೇಳಿ ಕಮೆಂಟ್ ಮಾಡಿ. ಇಲ್ಲಿ ನೋಡಿ ಇವರಿಗೆ ಶ್ರೇಯಾಗ ಉಡಿ ತುಂಬಿನಿ, ಅರಿಶಿನ ಹಚ್ಚ ಕೈ ಹೆಂಗೆ ಹಿಡ್ದಾಳೆ ನೋಡಿ. ಇದ್ಲ ಇದ್ಲಲ್ಲ ಮನೆಯಲ್ಲಿ ಯಜಮಾನ್ರು ಕೂಡ ಬಂದರು ಫ್ರೆಂಡ್ಸ, ವ್ಯವಸಾಯ ಮಾಡ್ತಾಯಿದ್ದಾರೆ. Hi, welcome back to YouTube channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿರೋ ಫ್ರೆಂಡ್ಸ್? ನಾವು ಸಹ ಚೆನ್ನಾಗಿದ್ದು ನೋಡಿ. ಇವತ್ತು ನಾಲ್ಕನೇ ಶುಕ್ರವಾರ. ನಾನು ಬೆಳಗ್ಗೆ ಎಷ್ಟಾಗೈತಿ ಟೈಮ್? ಶ್ರೇಯನಿಗೆ ಇವತ್ತು ಕಾಲೇಜು ರಜೆ ಇದೆ
ಎಂಟು ಹನ್ನೊಂದು.
ನೋಡಿ, ಎಂಟು ಕಾಲಾಗಿದೆ ಅಂತ ಇಷ್ಟ ಆಗಿದೆ. ನಾನು ಪೂಜೆ ಹೇಳುವಾಗ ನಾನು ಕೂಡ ಲೇಟ್ ಮಾಡಿ ಎದ್ದೆ ಇವತ್ತು, ಅದಕ್ಕಾಗಿ ಸ್ವಲ್ಪ ಲೇಟನ ಆಯಿತು ಪೂಜೆ. ಈಗ ಅಲ್ಲಿ ಬೇಳೆ ಎಲ್ಲ ಕುದಿಸಿದ್ದೇನೆ ಗ್ಯಾಸ್ ಮೇಲೆ ಆಲ್ರೆಡಿ. ಈಗ ಇದನ್ನು ಮಾಡ್ತಾಯಿದ್ದೀನಿ ನೋಡಿ. ಇನ್ನು ರಂಗೋಲಿ ಅದು ಹಾಕಬೇಕು. ಈಗ ಸೀರೆ ಉಡಿಸೋದು ಇಷ್ಟೆಲ್ಲ ಆಗಿದೆ ಈಗೆಲ್ಲ. ಇನ್ನು ಇದು ನೋಡಿ, ಪೂಜೆ ಅಂತೂ ಈಗ ಮಾಡಲ್ಲ ಫ್ರೆಂಡ್ಸ್, ಸ್ವಲ್ಪ ಲೇಟಾಗಿ ಮಾಡ್ತೇನೆ ಪೂಜೆ. ಯಾಕಂದರೆ ಇದನ್ನು ಮಾಡ್ತೇನೆ, ಎಲ್ಲ ಡೆಕೋರೇಷನ್ ಇದು ಮುಗೀಲಿ, ಮುಗಿದ ನಂತರ ಮಾಡ್ತೇನೆ ನೋಡಿ. ಈ ಥರ ಈಗ ಇನ್ನು ರಂಗೋಲಿ ಅದೆಲ್ಲ ಹಾಕಬೇಕು. ಯಾವ ಥರ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ಸೀರೆ ಉಡಿಸಿದ್ದು ಹೇಗಾಗಿದೆ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ನೋಡಿ, ಸಿಂಪಲ್ಲಾಗಿ ಮಾಡಿದ್ದೇನೆ, ಹೇಗೆ ಬಂದಿದೆ ಅಂಥೇಳಿ ನೋಡಿ. ಇನ್ನೂ ಮಾಡಬೇಕು. ಎಂಟು ಗಂಟೆ ಆಗಿದೆ ಬೆಳಗ್ಗೆ. ಸೀರೆ ಉಟ್ಕೋಬೇಕಂದು, ಸೀರೆ ಉಟ್ಕೊಂಡ್ರೆ ಸೀರೆ ಉಡಿಸ್ಲಿಕ್ಕೆ ನಾವು ಸ್ವಲ್ಪ ಕಷ್ಟ ಆಗುತ್ತೆ ಫ್ರೆಂಡ್ಸ್. ಅದಕ್ಕಾಗಿ ಸೀರೆ ಉಟ್ಕೊಳ್ಳಿಲ್ಲ, ಇನ್ನು ಅಡುಗೆ ಮಾಡಲಿಕ್ಕೆ ಉಟ್ಕೋತೀನಿ. ಈಗ ಸೀರೆ ಉಟ್ಕೋಬೇಕು, ಉಟ್ಕೊಂಡು ಇದನ್ನು ಮಾಡ್ತೀನಿ ಫ್ರೆಂಡ್ಸ. ಒಂದು ಎರಡು ಗುಲಾಬಿ ಹೂ ತಂದಿದ್ದೆ ನಾನು. ಒಂದನ್ನು ಲಕ್ಷ್ಮಿ ಇಲ್ಲಿ ಇಟ್ಟಿದ್ದೇನೆ ಕಟ್ ಮಾಡಿ, ಮತ್ತು ಒಂದು ಸ್ವಲ್ಪ ಸೇವಂತಿಗೆ, ಒಂದು ಹೂವಿನ ಮಾಲೆ ತಂದಿದ್ದೆ, ಮಲ್ಲಿಗೆ ಹೂವಿಂದು. ಚೆಂದ ಇದೆಯಲ್ಲ ಸೀರೆ ಅಂತೂ ವಿಡಿಯೋದಲ್ಲಿ ಇವತ್ತು ಬರುತ್ತೆ ನೋಡಿ. ವಿಡಿಯೋ ಆಲ್ರೆಡಿ ಬಿಟ್ಟಿದ್ದೀನಿ ಈಗ. ಮತ್ತು ಹಾಗೆ ಇಲ್ಲಿ ಸ್ವಲ್ಪ ದುಡ್ಡಿಂದ ನೋಡಿ, ನಾನು ಮಾಡಿದ್ನೆಲ್ಲ ಯಾವ ಥರ ಬಂದಿದೆ, ಲಕ್ಷ್ಮಿ ಮುಂದೆ ಇಟ್ಟಿದ್ದೀನಿ. ಇನ್ನೂ ತುಂಬಾ ಕೆಲಸ ಇದೆ ಫ್ರೆಂಡ್ಸ್. ಇನ್ನು ಇಲ್ಲಿ ಪಡವಲ್ಕಾಯಿ ಇಡಬೇಕು, ಇದೆಲ್ಲ ಈಗ ಆಮೇಲೆ ಇದು ಮಾಡ್ಕೋತೇನೆ. ಈಗ ನಾನು ಡೈಲಿ ಪೂಜೆ ಏನು ಮಾಡ್ತಿದ್ನಲ್ಲ ಆ ದೇವರುಗಳನ್ನೆಲ್ಲ ಈಗ ಕ್ಲೀನ್ ಮಾಡ್ಕೋತೇನೆ. ಮೊದಲಿಗೆ ಕ್ಲೀನ್ ಮಾಡ್ಕೊಂಡ್ಬಂದು ಇಲ್ಲೆಲ್ಲ ಇದನ್ನು ಮಾಡಿ ರಂಗೋಲಿ ಹಾಕ್ಕೊಂಡು ಮಾಡಬೇಕು. ಇನ್ನು ಹೂವು ಇಷ್ಟಿದೆ, ದೇವರಿಗೆ ಏರಿಸ್ಬೇಕು. ಜಗಲಿ ಮೇಲೆ ದೇವರಿಗೆ ಒಂದಿಷ್ಟು ಮಲ್ಲಿಗೆ ಹೂವಿದೆ. ಈ ಥರ ಇದು ಪ್ಲಾಸ್ಟಿಕ್ ಹೂವು. ನಾನು ಇಲ್ಲಿ ಈ ಬಾಳೆ ಕಂಬಕ್ಕೂ ಕೂಡ ಬಿಳಿದು ಅದನ್ನೇ ಸುತ್ತಿದ್ದೇನೆ, ಪ್ಲಾಸ್ಟಿಕ್ ಹೂನೇ. ಹಾಗೆ ಇಲ್ಲಿ ಹಿಂದ್ಗಡೆ ಹಾಕಿರೋದು ಪ್ಲಾಸ್ಟಿಕ್ ಹೂನೇ, ನಿಮಗೆ ಕಾಣ್ತಿರ್ಬೋದು. ಹಾಗಾಗಿ ಮತ್ತು ಇದೆಲ್ಲ ಏನೈತಿ ಉಣಲ್ದು. ನಿನ್ನೆ ನಾನು ಅದು ನೈಟ್ ಮಾಡಿಬಿಟ್ಟಿದ್ದೆ, ಅದನ್ನು ಅಷ್ಟು ಹಾಕಿಬಿಟ್ಟಿದ್ನಿ. ಈಗ ಬೆಳಗ್ಗೆ ಎದ್ದು ಇಷ್ಟು ಮಾಡಿದ್ದೀನಿ. ಸೀರೆ ಉಡ್ಸಾಗೆಲ್ಲ ವಿಡಿಯೋ ಮಾಡ್ಬೇಕಂದ್ರೆ ತುಂಬಾ ಕಷ್ಟ ಆಗುತ್ತೆ ಫ್ರೆಂಡ್ಸ್. ನಾನು ಒಬ್ಬಳೇ ಇರೋದ್ರಿಂದ ಹಾಗಾಗಿ ಅದು ಕಷ್ಟ, ತುಂಬ ಕಷ್ಟ ಆಗುತ್ತೆ. ನನಗೆ ಹೇಗೆ ಬರುತ್ತೋ ಆ ಥರ ಮಾಡಿಬಿಡ್ತೀನಿ ನಾನು. ಈ ಥರ ಬಂದಿದೆ ನೋಡಿ ನಮ್ಮ ಲಕ್ಷ್ಮೀದು ಸಿಂಪಲ್ಲಾಗಿ. ಇನ್ನು ಮತ್ತೆ ಬಂದಮೇಲೆ ಎಷ್ಟಾಗುತ್ತೋ ಅಷ್ಟು ಮಾಡ್ತೀನಿ. ಸ್ವಲ್ಪ ದೂರ ಇಡ್ತೇನೆ ದೀಪ. ಸೀರೆಗೆ ಸೀರೆ ತಾಕಿದ್ರೆ ಕಷ್ಟ ಅಲ್ವಾ, ಅದಕ್ಕಾಗಿ ಇಲ್ಲಿ ಎಲ್ಲ ಉಡಿ ತುಂಬೋದು ಇದನ್ನು ಇಡ್ಲಿಕ್ಕೆ ಬೇಕಂತೇಳಿ ಅಲ್ಲಿ ಸ್ಥಳ ಬಿಟ್ಕೋತೇನೆ. ಈಗ ಅಲ್ಲಿದು ಕ್ಲೀನ್ ಮಾಡಿ ಬರ್ತೇನೆ. ನೋಡಿ ಸಿಂಪಲ್ಲಾಗಿ ಡೆಕೋರೇಷನ್ ಹೇಗಿದೆ ಕಮೆಂಟ್ ಮಾಡಿ. ನೋಡಿ ಇಲ್ಲಿ ನಾನು ಎಣ್ಣೆ ಹಾಕಿ ಒಗ್ಗರಣೆ ಕೊಟ್ಟಿದ್ದೇನೆ. ಏನಂದರೆ ಟೊಮೆಟೊ ಈರುಳ್ಳಿ ಹಾಕಿ ಫ್ರೈ ಮಾಡ್ಕೋತಾ ಇದ್ದೀನಿ ಕೋಸಂಬರಿ ಮಾಡಲಿಕ್ಕೆ. ನೋಡಿ ಈಗ ಒಂದಿಷ್ಟು ಫ್ರೈ ಆಗಿದೆ ಈಗ ಟೊಮೆಟೊ ಈರುಳ್ಳಿ. ಅದಕ್ಕೆ ರುಚಿಗೆ ತಕ್ಕಷ್ಟು ಕಾಯಿ ಮೆಣಸನ್ನು ಹಾಕ್ತಾ ಇದ್ದೀನಿ. ಇದಕ್ಕೆ ಜಾಸ್ತಿ ಕಾಯಿ ಮೆಣಸು ಹಾಕೊಳ್ಳಿಕ್ಕೆ ಹೋಗಬೇಡಿ, ನೀವು ಕಟ್ ಮಾಡಿ ಆದರೂ ಹಾಕೊಳ್ಳಿ, ಇಲ್ಲಾಂದರೆ ಈ ಥರ ಮಿಕ್ಸಿ ಮಾಡಿಟ್ಟು ಆದರೂ ಹಾಕ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ ಇದು. ನೋಡಿ ಈ ಥರ ಫ್ರೈ ಆಗಬೇಕಿದೀಗ. ಇದಕ್ಕೆ ಇನ್ನೊಂದು ಪದಾರ್ಥ ಸೇರಿಸ್ತೇನೆ. ಏನಂದರೆ ನಾನು ಒಂದು ಗಂಟೆ ಅಷ್ಟು ಕಡಲೆಬೇಳೆ ಸ್ವಲ್ಪ ನೆನೆ ಇಟ್ಕೊಂಡಿದ್ದೆ ನೋಡಿ ಇಲ್ಲಿ. ಇದನ್ನು ಈ ಥರ ದಪ್ಪದಾಗಿ ತುರಿದಿದ್ದೇನೆ, ಮಿಕ್ಸಿ ಮಾಡ್ಕೊಂಡಿದ್ದೇನೆ. ನೈಸ್ ಆಗಬಾರ್ದು, ಇದೇ ಥರ ದಪ್ಪವಾಗಿರಬೇಕು, ತುಂಬಾ ಚೆನ್ನಾಗಿರುತ್ತೆ. ನೋಡಿ ಇದಕ್ಕೆ ಸ್ವಲ್ಪ ಅರಿಶಿನ ಹುಡಿ ಕೂಡ ಹಾಕ್ತಾ ಇದ್ದೀನಿ. ಅರಿಶಿನ ಹುಡಿ ಹಾಕಬೇಕು ಇದಕ್ಕೆ, ಇದು ಮೇನಾಗಿ ಅರಿಶಿನ ಹುಡಿ ಬೇಕೇ ಬೇಕು. ನೋಡಿ ಇದು ತುಂಬಾ ಚೆನ್ನಾಗಿರುತ್ತೆ ಕೋಸಂಬರಿ. ನಾವು ಇದಕ್ಕೆ ಕೋಸಂಬರಿ ಅಂಥೇಳಿ ಕರಿತೀವಿ ಫ್ರೆಂಡ್ಸ. ಅಂದರೆ ಹಸಿದು ಮುಳ್ಳು ಸೌತೆಕಾಯಿ ಇದು ಮಾಡಿರ್ತೀವಲ್ಲ, ಇದಕ್ಕೀಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ತೇನೆ. ಇದಕ್ಕೆ ಎಷ್ಟು ಬೇಕೋ ಅಷ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ತಾ ಇದ್ದೀನಿ. ಇದನ್ನು ಕೂಡ ಈಗ ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ. ಇದರ ರೆಸಿಪಿ ನಾನು ಆಲ್ರೆಡಿ ಎರಡು ಚಾನಲಲ್ಲಿ ಹಾಕಿದ್ದೇನೆ ಫ್ರೆಂಡ್ಸ, ನೋಡಿ ಸಪೋರ್ಟ್ ಮಾಡಿ. ಇದನ್ನು ನೀರೆಲ್ಲ ಹಾಕ್ಲಿಕ್ಕೆ ಹೋಗಬೇಡಿ, ಇದಕ್ಕೆ ನೀರು ಹಾಕಬಾರ್ದು. ನೋಡಿ ಇದಕ್ಕೆ ಎಲ್ಲ ಮಿಕ್ಸ್ ಮಾಡಿದ ಮೇಲೆ ಇದಕ್ಕೆ ಏನು ಮಾಡಬೇಕಂದ್ರೆ, ಇಲ್ಲಿ ನಾನು ಒಂದು ಇದನ್ನು ಮುಳ್ಸೌತೆನ ಈ ಥರ ತುರಿದು ಇದ್ರೊಳಗಡೆದು ನೀರೆಲ್ಲ ತೆಗ್ದಿದ್ದೇನೆ ಫ್ರೆಂಡ್ಸ್. ಇದ್ರೊಳಗಡೆ ನೀರಿರಬಾರ್ದು, ನೀರೆಲ್ಲ ಹಿಚಕಿ ನಾನು ತೆಗ್ದಿದ್ದೇನೆ ನೋಡಿ. ಅದನ್ನು ಕೂಡ ಈಗ ಮಿಕ್ಸ್ ಮಾಡ್ಕೊತೀನಿ. ಉಪ್ಪು ಖಾರ ಏನಾದರೂ ನಿಮಗೆ ಕಮ್ಮಿ ಅನಿಸಿದರೆ ನೀವು ಈ ಟೈಮಲ್ಲಿ ಇದಕ್ಕೆ ಹಾಕೋಬೋದು, ಬೇಕಾದರೆ ಚೆಕ್ ಮಾಡ್ಕೊಳ್ಳಿ, ಚೆಕ್ ಮಾಡ್ಕೊಂಡು ಹಾಕೋಬೋದು. ಇದಕ್ಕೀಗ ಇನ್ನೊಂದು ಪದಾರ್ಥ ನಾನಿಲ್ಲಿ ಹಾಕ್ತೇನೆ.
ಇದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಸಕ್ಕರೆ ಹಾಕ್ತೇನೆ. ಸಕ್ಕರೆ ಹಾಕಬೇಕು, ಯಾಕೆ ಅಂತಂದರೆ ಇದಕ್ಕೆ ನಾವು ಮೊಸರನ್ನ ಆ್ಯಡ್ ಮಾಡ್ತೀವಿ. ಸ್ವಲ್ಪ ಇದು ಎಲ್ಲ ತಣ್ಣಗಾದ್ಮೇಲೆ ಮೊಸರನ್ನ ಆ್ಯಡ್ ಮಾಡಬೇಕಾಗತ್ತಲ್ಲ, ಅದಕ್ಕಾಗಿ ಜಾಸ್ತಿ ಏನು ಆ್ಯಡ್ ಮಾಡಲ್ಲ, ಒಂದು ಚೂರು ಆ್ಯಡ್ ಮಾಡ್ತೇನೆ. ಇಲ್ಲಾಂದರೆ ನೀವು ಹೀಗೇನೂ ತಿನ್ಬೋದು. ಇದಕ್ಕೆ ಕೊತ್ತಂಬರಿ ಸೊಪ್ಪೊಂದು ಕಟ್ ಮಾಡಿ ಹಾಕ್ತೇನೆ. ನೋಡಿ, ಇಲ್ಲಿ ನಾನು ಈಗ ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ದೇನೆ. ಗ್ಯಾಸ್ ಕೂಡ ಆಫ್ ಮಾಡಿದ್ದೇನೆ. ಸಾಕು ಇಷ್ಟು. ಈಗ ನೀವು ಇದನ್ನು ಟೇಸ್ಟ್ ಮಾಡಿ ನೋಡಿಕೊಳ್ಳಿ. ಉಪ್ಪು ಖಾರ ಏನಾದರೂ ಕಮ್ಮಿ ಅನಿಸಿದರೆ ನೀವು ಹಾಕ್ಕೊಳ್ಳಿ. ಇದು ಆರಿದ ಮೇಲೆ ಇದಕ್ಕೆ ನಾನು ಸ್ವಲ್ಪ ಮೊಸರು ಆ್ಯಡ್ ಮಾಡ್ತೇನೆ. ಬಿಸಿ ಇರುವಾಗ ಹಾಕ್ಲಿಕ್ಕೆ ಹೋಗಬೇಡಿ, ಮೊಸರೆಲ್ಲ ಹಾಳಾಗಿಬಿಡುತ್ತೆ. ಇದು ಕೋಸಂಬರಿ. ಈಗ ಇದನ್ನು ಬಿಟ್ಬಿಡ್ತೇನೆ. ನೋಡಿ ಫ್ರೆಂಡ್ಸ್, ಹೋಳಿಗೆ ನನಗಂತೂ ಕೈಯಲ್ಲಿ ಹಿಡಿಲಿಕ್ಕೆ ಬರ್ತಾ ಇಲ್ಲ ಹೋಳಿಗೆ. ನೋಡಿ ಯಾವ ಥರ ಬರ್ತಾಯಿದೆ ಹೋಳಿಗೆ, ಮಸ್ತಾಗಿ ಬರ್ತಾಯಿದ್ದಾವೆ. ಒಂದು ಏಳೆಂಟು ಅಷ್ಟ ಮಾಡ್ತಾಯಿದ್ದೀನಿ, ಆದರೂ ನಾನು ಎರಡು ಹಂಚಿಟ್ಟಿದ್ದೀನಿ, ಯಾಕಂದ್ರೆ ತುಂಬಾ ಲೇಟ್ ಆಗುತ್ತೆ ಅಂತ ಹೇಳಿ. ನೋಡಿ ಉಬ್ತಾ ಇದ್ದಾವೆ ಮಸ್ತಾಗಿ. ನಾನು ಇಲ್ಲಿ ಉಳ್ಳಿ ತುಂಬಿಟ್ಕೊಂಡಿದ್ದೀನಿ, ಎಂಟು ಹೋಳಿಗೆ ಆಗಿದೆ. ಮತ್ತು ನಮ್ಮಮ್ಮರಿಗೆ ಸ್ವಲ್ಪ ಕೊಟ್ಟು ಕಳಿಸ್ತೀನಿ. ಈಗ ಮಧ್ಯಾಹ್ನ ಊಟದ ಅಡುಗೆ ಎಲ್ಲ ಕೊಟ್ಟು ಕಳಿಸ್ತೀನಿ ಅಂಥೇಳಿ ಕಾಲ್ ಮಾಡಿ ಹೇಳಿದ್ದೀನಿ. ಅವ್ರಿಗೂ ಸ್ವಲ್ಪ ಅಡುಗೆ ಎಲ್ಲ ಕೊಟ್ಟು ಕಳಿಸ್ಬೇಕು, ಪೂಜೆ ಎಲ್ಲ. ಅದಕ್ಕಾಗಿ ನೋಡಿ ಇದು ಹೋಳಿಗೆ ಹೊತ್ತದ ಅಂತ ಇಲ್ಲ. ನೋಡಿ ಯಾವ ಥರ ಉಬ್ತಾ ಇದ್ದಾವೆ ಹೋಳಿಗೆ. ಈ ಥರ ಉಬ್ಬಿ ಬಿಟ್ಟರೆ ತೆಗಿಲಿಕ್ಕೆ ಅಂತ ತುಂಬಾ ಕಷ್ಟ ಫ್ರೆಂಡ್ಸ್. ನೋಡಿ ಎರಡೂ ಸೈಡು ಚೆನ್ನಾಗಿ ಉಬ್ಬು ಇದು ಆಗಬೇಕು, ಬೇಯಬೇಕು ಕರೆಕ್ಟಾಗಿ. ನೋಡಿ ಎರಡು ಸೈಡ್ ಈಗ ಚೆನ್ನಾಗಿ ಬೆಂದಿದ್ದಾವೆ. ಅಂದರೆ ಬೇಗ ಬೇಗ ಆಗುತ್ತೆ ಅನ್ನೋದಕ್ಕೋಸ್ಕರ ಈ ಥರ ಮಾಡಿಬಿಡ್ತೀನಿ ನಾನು. ಯಾವಾಗಲೂ ಹೀಗೆ ಮಾಡ್ತೀನಿ, ಇವತ್ತೊಂದೇ ದಿನ ಅಲ್ಲ, ಯಾವಾಗಲೂ ಹೀಗೆ. ಹೇಗೆ ಆಗಿದೆ ಅಂಥೇಳಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ಸಿಕ್ಕಾಪಟ್ಟೆ ಕೆಲಸ ಇವತ್ತು, ಜಾಸ್ತಿ ಇದು ಮಾಡಲಿಕ್ಕಾಗಲ್ಲ. ಅದಕ್ಕಾಗಿ ಈ ಕೋಸಂಬರಿ ಒಂದು ಮಾಡಿಟ್ಟಿದ್ದೇನೆ. ಇನ್ನು ಬೀಟ್ರೂಟ್ ಪದಾರ್ಥ ಒಂದು ಮಾಡಬೇಕು. ಸೈಡೆಲ್ಲ ಕರೆಕ್ಟಾಗಿ ಬೇಯ್ದಿಲ್ಲ, ಆವಾಗ ಈ ಥರ ಮಿಡ್ಲಲ್ಲಿ ಸರ್ಸ್ಕೊಂಡು ನಾವು ಉಬ್ಬಿರ್ತದಲ್ಲ, ಮೇಲೆ ಬಂದುಬಿಟ್ಟಿರುತ್ತೆ ನೋಡಿ ಕರೆಕ್ಟಾಗಿ. ಯಾವಾಗಲೂ ಇದೇ ಥರ ಹೋಗ್ತವೆ ನನ್ನ ಹೋಳಿಗೆ. ಯಾವಾಗಲೂ ಯಾವಾಗ ಮಾಡಿದ್ರು ತೆಗಿಲಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ನನಗೂ ಕೂಡ. ಇವು ನೋಡಿ ಯಾವ ಥರ ಬಂದಿದ್ದಾವೆ. ಇದರ ರೆಸಿಪಿ ಕೂಡ ಹಾಕಿದ್ದೀನಿ, ನೀವು ಕೂಡ ಒಮ್ಮೆ ಮಾಡಿ. ತುಂಬ ಈಜಿ ನೋಡಿ, ಕೈಯಿಂದನೇ ಎತ್ತಿ ಹಾಕ್ತಾಯಿದ್ದೀನಿ. ಮಾತ್ರ ನಾನಂತೂ ಸಣ್ಣ ಸಣ್ಣ ಹೋಳಿಗೆ ಅಂತೂ ಮಾಡಲ್ಲ ಯಾವಾಗಲೂ, ಯಾಕಂದರೆ ಆಟ ಆಡಿದಾಗೆ ಆಗುತ್ತೆ ಅಂತೇಳಿ ನನಗದು ಆಗಲ್ಲ. ದೊಡ್ಡ ದೊಡ್ಡನೇ ಮಾಡ್ತೀನಿ, ಜಾಸ್ತಿ ಹೂರ್ಣ ಹಾಕ್ತೀನಿ ಒಳಗಡೆ, ಮತ್ತು ಹಿಟ್ಟು ಕಮ್ಮಿ ಹಿಡಿತೇನೆ ನಾನು. ಇಲ್ಲಾಂದರೆ ಚಿಕ್ಕ ಚಿಕ್ಕದು ಮಾಡಿ ಆಟ ಆಡ್ತಾವ, ಚಿಕ್ಕ ಚಿಕ್ಕದು ಒಂದು ಎರಡು ಮೂರು ತಿನ್ನುವಷ್ಟರಲ್ಲಿ ಇದನ್ನು ಒಂದೇ ತಿನ್ಬೋದಲ್ಲ. ನಾನು ಯಾವಾಗಲೂ ಹಾಗೆ ಮಾಡ್ತೀನಿ. ನೋಡಿ ಇದು ಈ ಸೈಡ್ ಬೇಯಲಿ, ಇದು ಇಲ್ಲಿ ಮತ್ತೆ ಈಗ ಇದಷ್ಟು ಹೋಳಿಗೆ ಮಾಡಿ ಇಟ್ಕೋತೇನೆ ಫ್ರೆಂಡ್ಸ, ಮತ್ತೆ ಸಿಗ್ತೇನೆ. ನೋಡಿ ಈಗ ಫ್ರೆಂಡ್ಸ, ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ ಇಲ್ಲಿ ಬಜ್ಜಿ ಮಾಡಿದ್ದೀನಿ ಊಟಕ್ಕೀಗ. ಅಂದರೆ ಎಲ್ಲ ಅಡುಗೆ ಒಮ್ಮೆ ಮಾಡಿ ಇದನ್ನು ಮಾಡ್ಬೇಕಂಥೇಳಿ ಅಂದ್ಕೊಂಡಿದ್ದೀನಿ ಪೂಜೆಗೆ. ಮತ್ತು ಅವಾಗೊಮ್ಮೆ ಈಗೊಮ್ಮೆ ಬಿಟ್ಬಿಟ್ಟಾಗುತ್ತೆ ಫ್ರೆಂಡ್ಸ್. ಬೇಗ ಬೇಗ ಬಜ್ಜಿ ಒಂದು ಮಾಡ್ಕೊಂಡ್ಬಿಟ್ನೆ ಅಂದರೆ ಆಯಿತು. ಇಲ್ಲಿ ಒಂದು ಸ್ವಲ್ಪ ಸಂಡಿಗೆ ಹಪ್ಪಳ ಕರ್ದ್ನಿ, ಇಲ್ಲಿ ಬಜ್ಜಿ, ಇಲ್ಲಿ ಬೀಟ್ರೂಟ್ ಪದಾರ್ಥ ಒಂದು ಮಾಡ್ತಾಯಿದ್ದೀನಿ. ಆಯಿತು, ನಂದು ಕಿಚನ್ ರೂಮಿನ ಕೆಲಸ ಫಿನಿಶ್. ಇನ್ನು ದೇವ್ರ ಕಡೆ ಹೋಗ್ತೇನೆ, ಅಲ್ಲಿ ಪೂಜೆ ಮಾಡೋದು, ಮಂಗಳಾರತಿ ಮಾಡೋದು ಮಾಡ್ತೇನೆ ಫ್ರೆಂಡ್ಸ್. ನೋಡಿ ಬೀಟ್ರೂಟನ್ನು ಈ ಥರ ಹುರ್ಕೋಬೇಕು ಒಂದಿಟ್ಟು ಎಣ್ಣೆಯಲ್ಲಿ, ಅಂದ್ರೆ ಚೆನ್ನಾಗಿ ಬರುತ್ತೆ. ತುರಿದು ಹುರಿದಿದ್ದೆ, ಹುರಿತಾ ಇದ್ದೀನಿ ನೋಡಿ. ಎರಡೂ ಗ್ಯಾಸ್ ಮೇಲೆ ಓಡಾಡ್ತಾನೆ ಇದ್ದೀನಿ. ಇವತ್ತು ಶ್ರೇಯ ಇದ್ದಾಳಂಥೇಳಿ ಒಳ್ಳೇದಾಯ್ತು ನನಗೆ, ಇಲ್ಲಾಂದರೆ ತುಂಬಾ ಕಷ್ಟ ಆಗ್ತಿತ್ತು ಫ್ರೆಂಡ್ಸ್. ಇಲ್ಲಾಂದರೆ ನನಗೆ, ಯಾಕಂದರೆ ಒಬ್ಬಳೇ ತುಂಬ ಓಡಾಡಿ ಮಾಡಬೇಕಾಗ್ತಿತ್ತು. ಬೇಗ ಬೇಗ ಪೂಜೆ ಮಾಡಿ ನಮ್ಮ ಅಮ್ಮರ ಮನೆಗೆ ಹೋಗಿ ಸ್ವಲ್ಪ ಅಡುಗೆ ಕೊಟ್ಟು ಬರ್ತೇನೆ. ಅವ್ರಿಗೆ ಹೇಳಿದ್ದೀವಿ ಅಡುಗೆ ಮಾಡಬೇಡಿ ಅಂಥೇಳಿ, ಅದಕ್ಕಾಗಿ ಈಗ ಬಜ್ಜಿ ಕೂಡ ಆಯಿತು ನೋಡಿ. ಸ್ವಲ್ಪ ಬಜ್ಜಿ ಮಾಡಿದೆ. ಈ ಥರ ಹಬ್ಬದ ಅಡುಗೆ ಮಾಡಿದಾಗ ಸ್ವಲ್ಪ ಬಜ್ಜಿ ಮಾಡಿದರೆ ಊಟಕ್ಕೆ ಒಳ್ಳೇದಾಗುತ್ತೆ ಸೈಡ್ ಡಿಶ್ ಆಗಿ. ಅದಕ್ಕಾಗಿ ಈಗ ನೋಡಿ ಇಲ್ಲಿ ಇದನ್ನೇನು ಹುರಿದಿದ್ನೆಲ್ಲ, ಇದಕ್ಕೆ ಸ್ವಲ್ಪ ಕಾಯಿ ತುರಿ ಹಾಕಿಬಿಡ್ತೇನೆ. ಮಿಕ್ಸಿ ಮಾಡಿಟ್ಟಿದ್ದು ಕಾಯಿ ತುರಿ ಹಾಕಿಬಿಡ್ತೇನೆ. ಜಾಸ್ತಿ ಹಾಕೊಂಡ್ರೆ ಅದು ಅಷ್ಟು ಚೆನ್ನಾಗಿರಲ್ಲ. ನೋಡಿ ಇಲ್ಲಿ ಸ್ವಲ್ಪ ಈ ಥರ ಕಾಯಿ ತುರಿ ಹಾಕಿ, ಇದಕ್ಕೆ ನೀರು ಹಾಕುವಂಥ ಅವಶ್ಯಕತೆ ಏನಿರಲ್ಲ ಫ್ರೆಂಡ್ಸ್, ಹಾಗೆ ಕೂಡ ನಾವು ಮಾಡ್ಕೋಬೋದು. ತುಂಬ ಟೇಸ್ಟಿಯಾಗುತ್ತೆ ಇದು. ಇದು ರೆಸಿಪಿ ನಾನು ಆಲ್ರೆಡಿ ಶೇರ್ ಮಾಡಿದ್ದೀನಿ. ನಾನು ಒಂದು ಎರಡು ಬೀಟ್ರೂಟ್ ಇದ್ದು ಬೇಕಾದರೆ ನೀರು ಸೇರಿಸ್ಕೊಳ್ಳಿ, ಇಲ್ಲ ಎಣ್ಣೆಯಲ್ಲೇ ನೀವು ಈ ಥರ ತಾಳಸ್ಕೋಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟಾಗಿ. ಈಗ ಇದನ್ನು ಮಾಡಿದ ನಂತರ ನಿಮಗೆ ಸಿಗ್ತೇನೆ ಫ್ರೆಂಡ್ಸ್. ಈಗ ಪೂಜೆ ಆಯಿತು. ನಾನು ಪೂಜೆ ಮಾಡಿದ್ದು ವಿಡಿಯೋ ಮಾಡಿಲ್ಲ, ಮಾಡೋರು ಯಾರಿಲ್ಲ. ಶ್ರೇಯಾಗ ಉಡಿ ತುಂಬ್ತಾ ಇದ್ನಲ್ಲ, ಅದಕ್ಕಾಗಿ ಯಾರಿಲ್ಲ. ಪೂಜೆ ಅಂತೂ ಮುಗೀತು ನೋಡಿ. ಈಗ ಈ ಥರ ಬಂದಿದೆ ನಮ್ಮದು ಪೂಜೆ ಇವತ್ತು ಲಕ್ಷ್ಮೀ ಪೂಜೆ. ಬರೋ ಶುಕ್ರವಾರ ಹಾಗೆ ಪ್ರತಿ ವಾರ ಹೇಗೆ ಮಾಡ್ತಿದ್ನೋ ಸಿಂಪಲ್ಲಾಗಿ ಹಾಗೆ ಮಾಡ್ತಿದ್ ಮಾಡ್ತೇನೆ. ಇಲ್ಲಿ ಮಂಗಳಾರತಿ ಇಟ್ಟಿದ್ದೇನೆ, ರಂಗೋಲಿ ಕೂಡ ಈ ಥರ ಹಾಕಿದ್ದೇನೆ. ಸಿಂಪಲ್ಲಾಗಿ ಕಾಣ್ಬೋದು ನಿಮಗೆ ನೋಡಿ ಈ ಥರ. ಹೀಗೆ ನಾನು ಪ್ರತಿ ವರ್ಷ ಇದೇ ಥರ ಸಿಂಪಲ್ಲಾಗಿ ಮಾಡ್ತೇನೆ. ಈ ವರ್ಷ ಏನೋ ಚೆನ್ನಾಗಿ ಆಗಿದೆ ಅಂತಲೇ ಹೇಳ್ಬೋದು. ಹೇಗೆ ಬಂದಿದೆ ನಮ್ಮ ಲಕ್ಷ್ಮೀದು ಅಂಥೇಳಿ ಕಮೆಂಟ್ ಮಾಡಿ. ಫುಲ್ ತೋರಿಸ್ತೀನಿ ನೋಡಿ, ಎಷ್ಟು ಔಟ್ ಆಫ್ ಇಷ್ಟು ಫುಲ್ ಬಂದಿದೆ ನಮ್ಮ ಲಕ್ಷ್ಮೀ ಡೆಕೋರೇಷನ್ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಇಲ್ಲಿ ನೋಡಿ ಇವರಿಗೆ ಶ್ರೇಯಾಗ ಉಡಿ ತುಂಬಿನಿ, ಅರಿಶಿನ ಹಚ್ಚ ಕೈ ಹೆಂಗೆ ಹಿಡ್ದಾಳೆ ನೋಡಿ. ಇದ್ಲ ಇದ್ಲಲ್ಲ ಮನೆಯಲ್ಲಿ ಯಜಮಾನ್ರು ಕೂಡ ಬಂದರು ಫ್ರೆಂಡ್ಸ, ವ್ಯವಸಾಯ ಮಾಡ್ತಾಯಿದ್ದಾರೆ. ಮಾಡಲಿ ಈಗ ಇವರು ಪೂಜೆ ಮಾಡಲಿ, ನಾ ನಾ ಅವ್ರು ನಮಸ್ಕಾರ ಮಾಡಲಿ. ನಾನೀಗ ಅಡುಗೆ ಎಲ್ಲ ನಮ್ಮಮ್ಮರಿಗೆ ಕಟ್ಕೋತೀನಿ. ಅವರಿಗೆ ಹೋಗಿ ಕೊಟ್ಟು ಬರ್ತಾರೆ ಯಜಮಾನ್ರು ಇಲ್ಲ ನಾನು. ಮಳೆ ಒಂದು ಫುಲ್ ಇದೆ ಫ್ರೆಂಡ್ಸ್ ನೋಡಿ. ಇದೆಲ್ಲ ಈಗ ರೆಡಿ ಮಾಡಿ ಇಟ್ಟಿದ್ವಿ. ಅವ್ರಿಗೆ ಸ್ವಲ್ಪ ಎಲ್ಲ ಡಬ್ಬಿಗೆ ಹಾಕೊಂಡ್ಬಿಡ್ತೀನಿ. ಬಾರಮ್ಮ.
ಯಾರು ಊಟ ಮಾಡ್ತಾರೆ ಇನ್ನು ಸಾಂಬಾರು ಶೇಕ.
ಹ್ಞೂ ಇವತ್ತಿನ ಅಡುಗೆ ಈ ಥರ ಇದೆ. ಚಪಾತಿ, ಹೋಳಿಗೆ, ಹಪ್ಪಳ ಸಂಡಿಗೆ, ಅನ್ನ, ಬೀಟ್ರೂಟ್ ಪಲ್ಯ, ಮುಳ್ಸಂತೆ ಬಜ್ಜಿ ಮತ್ತು ಹತ್ತು ಬಗೆ ಮಾಡಿದ್ವಿ ಇವತ್ತು.
ಐದು ಆರು ಎಂಟು ಒಂದು ಹತ್ತು ಬಗೆ ಬೈರೆ.
ನೋಡಿ ಯಜಮಾನ್ರು ಇಲ್ಲಿ ಊಟಕ್ಕೆ ಕೂತಾರೆ, ಶ್ರೇಯಮ್ಮ ಊಟ ಮಾಡತ್ತಾಳೆ ಫ್ರೆಂಡ್ಸ. ಅವಳಿಗೆ ಏನು ಬೇಕೋ ಅಷ್ಟೆಟ್ಟು ಹಚ್ಕೊಂಡು ಅವಳು ತಿಂತಾ ಇದ್ದಾಳೆ ನೋಡಿ. ಏನಾಯಿತು?
ಹ್ಞೂ
ಇಷ್ಟ ಆಯ್ತು ಅಡುಗೆ ಇವತ್ತಿಂದ ಬಾಳೆ ಎಲೆ ಊಟ ಫ್ರೆಂಡ್ಸ?
ಹಬ್ಬ.
ಇವ್ರಿಗೀಗ ಇವರಿಬ್ಬರು ಊಟ ಮಾಡಲಿ, ಆಮೇಲೆ ನಾನು ಮಾಡ್ತೀನಿ. ಅಲ್ಲಿ ನನಗೂ ಬಾಳೆ ಎಲೆ ಇದೆ. ಇಲ್ಲಿ ದೇವ್ರು ಇಲ್ಲೇ ಇದ್ದಾಳೆ ನಮ್ಮ ಹತ್ರನ, ಇಲ್ಲೇ ಕೂತೀವಿ ಫ್ರೆಂಡ್ಸ. ಮತ್ತೆ ನೋಡಿ ನಮ್ಮದು ಪೂಜೆ ಎಲ್ಲ ಆಯಿತು ಫ್ರೆಂಡ್ಸ. ಬೆಳಗ್ಗೆ ಬೇಗ ಎದ್ದೇನೆ ಅಂಥೇಳಿ ಸ್ವಲ್ಪ ಮಲ್ಕೊಂಡಿದ್ದೆ, ಸುಸ್ತಾಗಿತ್ತು ನನಗೂ ಕೂಡ. ಈಗ ಸಾಯಂಕಾಲ ದೀಪ ಅದು ಹಚ್ಚಿದ್ದೀವಿ ದೇವರಿಗೆ. ಏ ಬಾಕ್ಲ ತೆಗಿಲ್ಲ ಶ್ರೀ. ದೀಪ ಅದು ಎಲ್ಲ ಹಚ್ಚಿ ಈಗ ಕೂತೀವಿ. ಅಡಿಗೆ ಅಂತೂ ಇದೆ ಫ್ರೆಂಡ್ಸ್. ಇವಾಗ ಇವತ್ತಿನ ಪೂಜೆ ಯಾವ ಥರ ಆಗಿದೆ ಅಂಥೇಳಿ ಕಮೆಂಟ್ ಮಾಡಿ ಫ್ರೆಂಡ್ಸ. ನಾವು ಯಾವಾಗಲೂ ವರಮಹಾಲಕ್ಷ್ಮಿ ಹಬ್ಬ ಅಂತೂ ಗ್ರ್ಯಾಂಡಾಗಿ ಮಾಡಲ್ಲ, ಯಾಕಂದರೆ ಸಂಪತ್ತು ಶುಕ್ರವಾರ ಅಂಥೇಳಿ ನಾವು ಮಾಡ್ತೇವೆ.
ಈ ಸತಿ ಐದು ಶುಕ್ರವಾರ ಬಂದಿದೆ, ಇನ್ನು ಬರೋ ಶುಕ್ರವಾರ ಒಂದಿದೆ. ಅದು ಕೂಡ ಸಿಂಪಲ್, ಪ್ರತಿ ವಾರ ಹೇಗೆ ಮಾಡ್ತಿದ್ನೋ ಅದೇ ರೀತಿ ಮಾಡ್ತೇನೆ. ಇದು ಪ್ರತಿ ವರ್ಷ ನಾಲ್ಕನೇ ಶುಕ್ರವಾರನೇ ಗ್ರ್ಯಾಂಡಾಗಿ ಮಾಡೋದು. ನಮ್ಮೂರ ಕಡೆ ಎಲ್ಲ ಇವತ್ತೆಲ್ಲ ಮುತ್ತೈದೆತನಕ್ಕೆಲ್ಲ ಮಾಡಿ ತುಂಬಾ ಚೆಂದ ಮಾಡ್ತಾರೆ. ಇಲ್ಲಿ ಯಾರಿಲ್ಲ ನಮಗೆ, ಅದಕ್ಕೆ ಶ್ರೇಯಾನ ಒಬ್ಬಳನ್ನೇ ಉಡಿ ತುಂಬಿದ್ದು ನಾನು. ವರ್ಷ ಅವಳನ್ನ ಒಬ್ಬಳನ್ನೇ ತುಂಬ್ತೇನೆ. ಅವಳು ಹಾಸ್ಟೆಲ್ನಾಗ ಇದ್ದಾಗ ಅಷ್ಟೇ ಮಿಸ್ ಆಗಿತ್ತು, ಅವಾಗಿಂದ ಶ್ರೇಯಾನ ಒಬ್ಬಳನ್ನೇ ಉಡಿ ತುಂಬ್ತೇನೆ ಫ್ರೆಂಡ್ಸ. ಈ ಥರ ಮಾಡಿದ್ದೀನಿ, ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ದಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ. ಇವತ್ತು ಬೆಳಗ್ಗೆಯಿಂದ ಫ್ರೆಂಡ್ಸ್ ಎಷ್ಟು ಎಲ್ಲ ಕೆಲಸ ಮಾಡಿ ಅಷ್ಟು ಫುಲ್ ವಿಡಿಯೋ ಮಾಡಲಿಕ್ಕೆ ಆಗಲ್ಲ ನನಗೆ. ಒಬ್ಬಳಕ್ಕೆ ಇರ್ತೇನೆ ಎಲ್ಲ ಕೆಲಸ ಮಾಡಲಿಕ್ಕೆ. ಆವಾಗ ವಿಡಿಯೋಗಳು ವಿಡಿಯೋ ಕಡೆ ನನಗೆ ಜಾಸ್ತಿ ಇದು ಮಾಡೋಕ್ಕಾಗಲ್ಲ. ಆದರೆ ಇಷ್ಟು ಇವತ್ತು ಲಕ್ಷ್ಮೀ ಪೂಜೆದು ಸೀರೆ ಉಡಿಸೋದೆಲ್ಲ ಶೇರ್ ಮಾಡ್ಕೋಬೇಕಿತ್ತು. ಆದರೂ ಅದು ಯಾಕಂದರೆ ನೈಟ್ ಮಾಡೋದ್ರಿಂದ ಅದು ಅಷ್ಟು ಚೆನ್ನಾಗಿಯೂ ಬರಲ್ಲ, ಮತ್ತು ಇದೂ ಆಗಲ್ಲ ಅಂಥೇಳಿ ನಾನು ಏನು ಮಾಡ್ತೀನಿ, ಅದನ್ನು ಸೀರೆ ಯಾವತ್ತೂ ಮಾಡೇ ಇಲ್ಲ. ಡೈರೆಕ್ಟ್ ಸೀರೆ ಉಡಿಸಿದ್ದನ್ನೇ ನಾನು ನಿಮಗೆ ತೋರಿಸ್ತಿರ್ತೀನಿ ಯಾವಾಗಲೂ. ಹಾಗಾಗಿ ನಾನು ಯಾವಾಗಲೂ ಸೀರೆ ಉಡಿಸಿದ್ದನ್ನು ಇದನ್ನು ಮಾಡೋದಕ್ಕೆ ಆಗಲ್ಲ ಫ್ರೆಂಡ್ಸ್, ಯಾಕಂದರೆ ಅವೆಲ್ಲ ಸೇ ತೋರಿಸ್ಲಿಕ್ಕೆ ಸಹ ಆಗಲ್ಲ ನನಗೆ. ಮತ್ತು ವಿಡಿಯೋಗಳು ಅದಕ್ಕೆಲ್ಲ ಟ್ರೈಫಾಡ್ ಅದೆಲ್ಲ ಬೇಕು, ನನ್ನ ಹತ್ರ ಅದು ಇಲ್ಲ, ಅದು ಇದೆ. ಆದರೆ ಅದೇನಾಗುತ್ತೆ, ನಾ ಮೊಬೈಲ್ ಹಾಕಿದ ತಕ್ಷಣ ಹೀಗೆ ಜೋತು ಬಿದ್ದುಬಿಡುತ್ತೆ ಮೊಬೈಲು. ನಂದು ಅದು ಕರೆಕ್ಟಾಗಿ ಎಲ್ಲ ಲೂಸಾಗಿಬಿಟ್ಟಿದೆ, ಕರೆಕ್ಟಾಗಿಲ್ಲ. ಅದಕ್ಕಾಗಿ ತೊಗೋಬೇಕಿತ್ತು, ಈಗಂತೂ ತುಂಬಾ ಕಷ್ಟ ಆಗಲ್ಲ. ಅದಕ್ಕಾಗಿ ನನ್ನ ಕೈಲೇ ಎಷ್ಟಾಗುತ್ತೋ ಅಷ್ಟನ್ನು ನಾನೀಗ ಮಾಡಿದ್ದೀನಿ ಇವತ್ತಿಂದು. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಇವತ್ತು ಅಡುಗೆ ಕೂಡ ಇದೆ, ಅಡುಗೆ ಏನು ಮಾಡಲ್ಲ, ಇನ್ನು ಏನು ಮಾಡೋದಿದ್ರು ನಾಳೆ ಬೆಳಗ್ಗೆನೇ ಮಾಡ್ತೇನೆ. ಹಾಗಾಗಿ ನೋಡಿ ಇವತ್ತು ನಮ್ಮ ಮನೆಗೆ ಲಕ್ಷ್ಮಿ ಬಂದ ಹಾಗೆ ಇಲ್ಲಿ ನಿಮ್ಮ ಹತ್ರ ಈಗ ಜಸ್ಟ್ ಮಾತಾಡ್ತಾ ಕೂತಿದ್ದೆ. ಅಲ್ಲಿ ಚಿಕ್ಕದು ಮರಿ ಕೆರೆದು, ಅಂದರೆ ಕಾಟು ಹಾವು ಅಂತ ಕರಿತೀವಿ. ಇಲ್ಲೇ ಕೂತೀನಿ ಮೆಟ್ಟಲ ಮೇಲೆ, ನಾನು ಎಲ್ಲಿ ಇಲ್ಲ. ಅಲ್ಲಿ ಪಾಟ್ಗಳು ಇಟ್ಟಿವಲ್ಲ ಅದರಲ್ಲಿ ಬಂತದು ಇಲ್ಲಿ. ಅದು ಶ್ರೇಯನ್ ಕರೆದೆ, ಶ್ರೇಯ ಬಂದಿದ್ದೆ ಬಾಯಿಲಿ ಅಂಥೇಳಿ. ನೋಡಿ ತುಂಬ ದಿನ ಆಯಿತು ನೋಡಿರಲಿಲ್ಲ. ಇವತ್ತು ನಮ್ಮ ಮನೆಗೆ ನಾಗಪ್ಪ ಕೂಡ ಬಂದು ಹೋದ. ಅದನ್ನು ಕೂಡ ಸ್ವಲ್ಪ ಕ್ಲಿಪ್ ಇದೆ, ತುಂಬ ಸೂಕ್ಷ್ಮವಾಗಿ ನೋಡಿದರೆ ಕಾಣುತ್ತೆ ನಿಮಗೆ ಅದು ಹಾವು. ಹಾಗಾಗಿ ಅದನ್ನು ಕೂಡ ಶೇರ್ ಮಾಡ್ಕೋತೇನೆ. ಶ್ರೇಯ ಇವತ್ತು ಮನೇಲಿದ್ಲತ್ತೆ, ಒಳ್ಳೇದಾಯಿತು. ನೋಡಿ ಫ್ರೆಂಡ್ಸ, ಇವತ್ತಿಂದು ಇಷ್ಟೇ ಚಿಕ್ಕದಾಗಿ ವಿಡಿಯೋ ಬರುತ್ತೆ, ಶೇರ್ ಮಾಡ್ತೀನಿ. ಹೇಗಿದೆ ಅಂತೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ. ಫ್ರೆಂಡ್ಸ್, ಹಾವಿನ ಮರಿ ಹಂಗೆ ಹೊಂಟೈತೆ ಇಲ್ಲಿ, ಚಿಕ್ಕದಿದೆ ನೋಡಿ. ಇಲ್ಲಿ ಕಾಣ್ತದ ನಿಮಗೆ? ನೋಡಲ್ಲಿ ಅಲ್ಲಿ ಹೊಂಟೈತೆ ಶ್ರೇಯ, ಇಲ್ಲೈತಿ, ಆ ಕಡೆಗೆ ಹೋಗೈತೆ. ಹೋತ್ ಹೋತ್ ನೋಡಿ ಎಷ್ಟು ಸ್ಪೀಡಾಗಿ ಹೋಗ್ತೈತಿ ನೋಡಿ, ಅಲ್ಲಿ ಹೋಯ್ತು ನೋಡಿ.